Hi guys, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ತುಂಬಾ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಗೈಸ್, ಇವತ್ತು ನಾವು ಹೋಗ್ತಾ ಇರೋದು ದಾವಣಗೆರೆಗೆ ಮೂವಿ ನೋಡೋಕ್ಕೆ ಅಂತ. weekend ಅಲ್ವಾ, ಅದಕ್ಕೆ. ಸೊ ತಿಂಡಿ ತಿಂದಿರಲಿಲ್ಲ, ಇವಾಗ ದೋಸೆ ತಿನ್ಕೊಂಡು ಚಿತ್ರದುರ್ಗದಲ್ಲಿ ಈಗ ಆನ್ the way ಹೊರಟಿದ್ದೀವಿ. ಇವಾಗ ದಾವಣಗೆರೆ ರೀಚ್ ಆಗಿದ್ದೀವಿ. ಮೂವಿಗೆ ಇನ್ನೂ ಟೈಮ್ ಇದೆ, ಸೊ ಅದಕ್ಕೆ ಟೆಂಪಲ್ಗೆ ಹೋಗೋಣ ಅಂತ, ಆಂಜನೇಯ ಸ್ವಾಮಿ ಟೆಂಪಲ್ಗೆ ಅಂತ ಹೋಗ್ತಾ ಇದ್ದೀವಿ. ಟೆಂಪಲ್ ದರ್ಶನ ಎಲ್ಲ ಮುಗೀತು. ಇವಾಗ ಚಾವಾ ಮೂವಿ ಟಿಕೆಟ್ ತಗೊಳಕ್ಕೆ ಅಂತ ಒಳಗಡೆ ಹೋಗಿದ್ದಾರೆ, ಎಸ್ ಎಸ್ ಮಾಲ್ ಒಳಗಡೆ. ಟಿ ಇನ್ನೂ ಒನ್ ಅವರ್ ಟೈಮ್ ಇದೆ. ಆ್ಯಕ್ಚುಲಿ ಟೂ ಥರ್ಟಿಗೆ ಇರೋದು ಶೋ, ಇವಾಗ ಇನ್ನೂ ಒನ್ ಥರ್ಟಿ ಆಗ್ತಾ ಇದೆ. ಸೊ ಇಲ್ಲೇ ಎಲ್ಲಾದರೂ ಟೈಮ್ ಸ್ಪೆಂಡ್ ಮಾಡಿ ಆಮೇಲೆ ಮೂವಿ ನೋಡೋಕೆ ಹೋಗ್ತೀವಿ. ಗೈಸ್, ಫೈನಲಿ ಒಳಗಡೆ ಬಂದ್ವಿ. ವುಮೆನ್ಸ್ ಡೇ ಅಂತ ಪಾಪ್ಕಾರ್ನ್ ಫ್ರೀ ಇತ್ತು, ಅದನ್ನು ಕೊಡ್ತಾಯಿದ್ರು. ಫೋಟೋಸ್ನ ಕ್ಲಿಕ್ ಮಾಡ್ತಾಯಿದ್ರು ಅಲ್ಲಿರೋ ಸ್ಟಾಫ್. ನಾವು ಕೂಡ ಸ್ವಲ್ಪ ಫೋಟೋಸ್ಗಳನ್ನ ತಗೊಂಡು ಒಳಗಡೆ ಎಂಟರ್ ಆದ್ವಿ.
ಗೈಸ್, ಇವಾಗ ಮೂವಿ ಮುಗಿಸ್ಕೊಂಡು ಕಾಫಿ ಕುಡಿದು ಆನ್ the way ಚಿತ್ರದುರ್ಗಕ್ಕೆ ಹೊರಟಿದೀವಿ. ಆ, ಇಲ್ಲೇ ಪಿಜ್ಜಾ ಏನಾದ್ರು ತಿನ್ನೋಣ ಅಂತ ಅನ್ಕೊಂಡ್ವಿ, ಬಟ್ ಅಲ್ಲಿ ಸ್ವಲ್ಪ ಕನ್ಸ್ಟ್ರಕ್ಷನ್ ನಡೀತಾ ಇತ್ತು ಪಿಜ್ಜಾ ಹಟ್ ಮುಂದೆ. ಸೊ ಅದಕ್ಕೆ ಆ, ಚಿತ್ರದುರ್ಗದಲ್ಲೇ ಡಾಮಿನೋಸ್ಗೆ ಹೋಗಿ ಪಿಜ್ಜಾ ತಿನ್ನೋಣ ಅಂತ ಅನ್ಕೊಂಡಿದ್ವಿ. ಅಲ್ಲಿ ಹೋಗಿ ಏನಾದರೂ ಪಿಜ್ಜಾ ಇಲ್ಲಾಂದ್ರೆ ಬರ್ಗರ್ ಏನಾದರೂ ತಿನ್ನೋಣ ಅಂತ ಇದೀವಿ. ಹೇ ಗಾಯ್ಸ್, ಇವಾಗ ತಾನೇ ನಾವು ಮನೆಗೆ ಬಂದ್ವಿ. ಮೂವಿ ಮುಗಿಸ್ಕೊಂಡು ಪಿಜ್ಜಾ ತಿಂದು ಕಾಫಿ ಕುಡಿದು ಇವತ್ತಿನ ದಿನ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿಕೊಂಡು ಮನೆಗೆ ಬಂದ್ವಿ. ಇವತ್ತು ಸಾಟರ್ಡೆ, ನಾಳೆ ಸಂಡೇ. ಸೊ ನಾಳೆ ಏನಾದರೂ ಪ್ಲ್ಯಾನ್ ಮಾಡಬೇಕು. ಎಲ್ಲೂ ಹೊರಗೇನು ಹೊರಗೇನು ಹೋಗೋದೇನಿಲ್ಲ, ಜಸ್ಟ್ ಮನೆಯಲ್ಲೇ ಏನಾದರೂ ಒಳ್ಳೆಯದು ಏನಾದರೂ ಮಾಡಿಕೊಂಡು ತಿನ್ಕೊಂಡು ಒಳ್ಳೆ ರೆಸ್ಟ್ ತಗೋಬೇಕು ನಾಳೆ ಸಂಡೇ ಆಗಿರೋದ್ರಿಂದ. ಆ್ಯಕ್ಚುಲಿ ನಾನು ಆಶುಗೆ ಕೇಕ್ ಮಾಡಿಕೊಡ್ತೀನಿ ಅಂತ ಹೇಳಿದ್ದೆ. ಇವತ್ತು ಸ್ಯಾಟರ್ಡೆ. ಇವತ್ತು ನಾನು ದಾವಣಗೆರೆಗೆ ಹೋಗಿರೋದ್ರಿಂದ ಕೇಕ್ ಕೊಡ ಕೇಕ್ ಮಾಡಿಕೊಡೋಕೆ ಆಗಲಿಲ್ಲ. ನಾಳೆ ಸಂಡೇ, ನಾಳೆ ಆದಷ್ಟು ಟ್ರೈ ಮಾಡ್ತೀನಿ ಅವನಿಗೆ ಕೇಕ್ ಮಾಡಿಕೊಡೋಕ್ಕೆ. ಆ್ಯಕ್ಚುಲಿ ಮೂವಿ ಬಗ್ಗೆ ಹೇಳಬೇಕು ಅಂದರೆ ಗೈಸ್, ಮೂವಿ ತುಂಬಾ ಚೆನ್ನಾಗಿತ್ತು. ಇನ್ನೂ ಯಾರೆಲ್ಲ ನೋಡಿಲ್ಲ ಅಂದರೆ ಹೋಗಿ ನೋಡಿ, ಓಕೆನಾ? ಸೊ ಸಿಕ್ಕಾಪಟ್ಟೆ ಚೆನ್ನಾಗಿದೆ, ತುಂಬ ಎಲ್ಲೂ ಕೂಡ ಬೋರ್ ಆಗಲ್ಲ, ತುಂಬ ಚೆನ್ನಾಗಿದೆ ಮೂವಿ. ಸೊ ಇನ್ನೂ ಯಾರೆಲ್ಲ ನೋಡಿಲ್ಲ ಹೋಗಿ ನೋಡಿ. ಸುಸ್ತಾಗಿದೆ, ಪಿಜ್ಜಾ ಆಲ್ರೆಡಿ ತಿನ್ಕೊಂಡು ಬಂದಿರೋದ್ರಿಂದ ಹಸಿವಿಲ್ಲ. ಸೊ ಇವಾಗ already time nine o'clock ಆಗ್ತಾ ಇದೆ. ಟಿ ವಿ ಗಿವಿ ನೋಡಿಕೊಂಡು ಆಮೇಲೆ ರೆಸ್ಟ್ ತಗೋಬೇಕು. ಇವತ್ತಿನ ನನ್ನ weekend ಈ ರೀತಿಯಾಗಿತ್ತು. ತುಂಬ ಎಂಜಾಯ್ ಮಾಡಿದೆ. ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು ಅವರೆಲ್ಲ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗ್ತೀನಿ ನನ್ನ ನೆಕ್ಸ್ಟ್ ವ್ಲಾಗಲ್ಲಿ. Bye guys.